ಅವರು ಚುನಾವಣೆ ಒಳಗೆ ಎದಕ್ಕೆ ಆರಿಸಿ ಕಳಿಸಿದ್ವು? ನಮ್ಮ ಕಷ್ಟ ಸುಖ ನಮಗೆ ಸಮಾನತೆ ಬದುಕು ಸಿಗ್ಲಿ ಅಂತೇಳಿ ಈ ಚುನಾವಣೆ ವ್ಯವಸ್ಥೆ ಮತ್ತು ಶಾಸಕಾಂಗ ವ್ಯವಸ್ಥೆ ಐತಿ. ಬ್ಯಾರೆದಕ್ಕೈತಿ? ಈ ಸಂಸದರು ಮತ್ತು ಶಾಸಕರು ಇರುವುದಕ್ಕ ಇಡೀ ಸಮಾಜದ ಕಷ್ಟ ಸುಖಗಳನ್ನ ಯಾರು ತೊಂದರೆ ಒಳಗದಾರೋ ಅಂತವ್ರ ಬದುಕಿಗೆ ರಕ್ಷಣೆ ಕೊಡಕ್ಕಾಗಿ. ಹೌದು. ಕೂಡ್ನು ಅಂತ ಹೇಳ್ರು. ಒಬ್ರು ಚಿಕ್ಕೋಡಿಯಾಗ ಮಾಡ್ಯಾರು, ಗೋಕಾಕ್ ಮಾಡ್ಯಾರು, ಮಮದಾಪುರ ಮಾಡ್ಯಾರು, ಬೈಲಂಗಲ್ ಮಾಡತ್ತಾರು, ಈ ಕಡೆ ಆರೋಗ್ಯರಿ, ಮುಗುಳು ಕೂಡ, ಹತ್ತನಿ, ನಿಪ್ಪಾಣಿ, ನನಗ ಗೊತ್ತಾಗೋದು ಎಲ್ಲಿ ಚಳವಳಿ ಮಾಡತ್ತಾರ. ಜಾತ್ರೆ ಹೆಂಗ್ ನಡ್ದೈತಿದ? ಗುರ್ಲಾಪುರದಿಂದ ಏನ್ ಜಾತ್ರೆ ಪ್ರಾರಂಭ ಆಗೈತಿ. ಈ ಜಾತ್ರೆಗೆ ಅಂತ್ಯ ಆಗ್ಬೇಕಪ್ಪ ಅಂತಂದ್ರ ಈ ಜಾತ್ರೆ ನನ್ನ ಕೈಯಾಗಿಲ್ಲ, ಇವ್ರ ಕೈಯಾಗೈತಿ, ನಿಮ್ಮ ಕೈಯಾಗೈತಿ. ಹೌದಿಲ್ಲ? ಕಾರ್ಖಾನೆ ಅವರು ಬಿಲ್ ಘೋಷಣೆ ಮಾಡೋ ಮಟ್ಟ ಜಾತ್ರೆ ಇರುದು. ಕಬ್ಬಿನ ಬಿಲ್ ಕೊಟ್ಟಿಲ್ಲ, ಊಟ ಬಸಿ ತೆಗಿ. ಆಯ್ತ್ರಿ ಅಧ್ಯಕ್ಷರೇ, ತೆಗ್ಯಾಕ ಚಾಲು ಮಾಡ್ತಾನ. ಮುಖ್ಯಮಂತ್ರಿ ಇದ್ರು. ಯಾಕಂತಂದ್ರ ಪರಿಸ್ಥಿತಿ ಅಲ್ಲಿಗೆ ಬರ್ತೈತೆ. ನಿಮ್ದು ಯಾಕೆ ರಾಜಕಾರಣಿಗಳು ಮಾತಾಡಂಗಿಲ್ಲ ಅಂದ್ರ ಅವ್ರಿಗೆ ಗೊತ್ತೈತೆ. ಗುರ್ಲಾಪುರಕ್ಕ ಇವತ್ ಹೆಂಗ ಸೇರ್ರಿ, ಅವ್ರಿಗೆ ಭಯ ಪ್ರಾರಂಭ ಆಗೈತಿ. ಅವ್ರ ಚರ್ಚೆ ಸ್ಟಾರ್ಟ್ ಆಗೈತೆ. ಎಲ್ಲರೂ ಇಲ್ಲಿ ಬರತ್ತಾರ, ಎಲ್ಲರದು ಲಕ್ಷ ಇಲ್ಲೇ ಐತೆ. ಇದೇನು ಒಪ್ಪ ಅನ್ನತ್ತಾರ ಅವ್ರ. ಅವನವ್ನ ಅಡ್ಡಿ ನಾವು ಸಾವಿರ ಸಾವಿರ ರೂಪಾಯಿ ರೊಕ್ಕ ಕೊಟ್ಟ, ಅವನವ್ನ ಬಾಡಿಗೆ ಕೊಟ್ಟ ಮಂದಿ ಬರುವತ್ತು ಅವ್ರಿಗೆ ಗೊತ್ತಿಲ್ಲ. ಮೂಲ ಈ ರಾಜ್ಯದಾಗ ಅತಿಯಾಗಿ ಕಬ್ಬನ್ನ ಬೆಳಿತಕ್ಕಂಥವ್ರು ಇವ್ರಿಗೆ ಅಧಿಕಾರನ ಕೊಟ್ಟವ್ರು ಅನ್ನೋದು ಅವ್ರಿಗೆ ಗೊತ್ತಿಲ್ಲ. ಇವತ್ತ ಅವ್ರಿಗೆ ಏನಾರ ಮುಖ್ಯಮಂತ್ರಿ ಆಗ್ಯಾರೋ, ಅಧಿಕಾರ ಸಿಕ್ಕೈತಿ ಅಂತಂದ್ರ ನೀವು ಕಬ್ಬು ಬೆಳೆಗಾರ ಮನಸ್ಸು ಮಾಡಿರ ಅಂತ ಹೇಳಿ ಸಿಕ್ಕೈತಿ ಅವ್ರಿಗೆ. ಅವ್ರಿಗೆ ಗೊತ್ತಾಗತ್ತೈತಿ ಎದಕ್ ರೊಕ್ಕ ಕೊಡತ್ತಾರ ಗೊತ್ತೇನ? ನಮ್ಮ ದೇವರೆಲ್ಲ ಅಲ್ಲಿ ಹೋಗ್ಯಾವ, ಅಪ್ಪ ಇನ್ನ ಮಣಿವಾರ ಕೆಡಿಸ್ತಾರೋ ಅಂತ ಹೇಳಿ ರೊಕ್ಕ ಕೊಡ್ಬೇಕಂತೇಳಿ ತೀರ್ಮಾನ ಮಾಡತ್ತಾರ. ಅದಕ್ಕೆ ನೀವು ಗಟ್ಟಿ ಆಗ್ಬೇಕು. ಕಬ್ಬ ಇದು ಹುಡುಗಾಟಿಕೆ ಬೆಳೆ ಅಲ್ಲ. ಇವತ್ತು ರಾಜ್ಯದಾಗ ಎಲ್ಲಾ ಬೆಳೆ ನಾಶ ಆಗಿ ಹೋಗೈತಿ, ಹೋಗೈತಿಲ್ರಿ? ಪಾಪ ಎಲ್ಲಾ ಬೆಳೆಗಾರ ನಾಶ ಆದ್ರು ಈ ರಾಜ್ಯದ ಮುಖ್ಯಮಂತ್ರಿ ಇನ್ನಾದ್ರೂ ಪರಿಹಾರನ ಕೊಟ್ಟಿಲ್ಲ. ಇನ್ನ ಕೇಂದ್ರ ಸರ್ಕಾರ ಪರಿಹಾರ ಕೊಟ್ಟಿಲ್ಲ. ಬರೇ ಏನಿವ್ರ ನರೇಂದ್ರ ಮೋದಿ ಅವರ ಬೇರೆ ದೇಶಿ ಜಗತ್ತು ಪ್ರಾಚೀನ ಅನ್ಕೋತ ಅವ್ರ ಅರ್ಧ ಗಂಟೆಗೊಬ್ಬ ರೈತ ಆತ್ಮಹತ್ಯೆ ಮಾಡ್ಕೋತನು. ನಿಮಗೆಲ್ಲರಿಗೂ ಗೊತ್ತಿರ್ಲಿ, ಈ ದೇಶದಾಗ ಅರ್ಧ ಗಂಟೆಗೊಬ್ಬ ರೈತ ಆತ್ಮಹತ್ಯೆ ಮಾಡ್ಕೋತಾನ. ಏನ್ ಮಾಡೋದಂಗಾರ? ಈ ಕಾರ್ಯಾಂಗ ಮತ್ತು ಶಾಸಕಾಂಗ, ನ್ಯಾಯಾಂಗ ಈ ಮೂರೂ ವ್ಯವಸ್ಥೆ ಇದ್ದ ನಾವು ಯಾಕೆ ಸಾಯ್ಬೇಕು? ಏನ್ ಅನ್ಯಾಯ ಮಾಡಿದ ಸಾಯ್ಬೇಕಾ? ಏನ್ ಆಹಾರ ಊಟ ಕೊಡದ ಸಾಯ್ಬೇಕು? ಭೂಮಿ ಒಳಗೆ ಬೆಳಿ ಬೆಳೆದ ಇವರಿಗೆಲ್ಲ ಲಾಭ ಮಾಡಿದಂತೆ ಸಾಯ್ಬೇಕು? ಇವ್ರನ್ನೆಲ್ಲ ಕೆಂಪಾಗಿ ಊಟ, ಬೆಣ್ಣೆ, ತುಪ್ಪ, ದವಸ ಧಾನ್ಯ ಬೆಳೆದು ಕೊಟ್ಟು ಸಾಯ್ಬೇಕು? ಈ ದೇಶದ ಪ್ರಧಾನಮಂತ್ರಿಗೆ ಚಿಂತಿಲ್ಲ, ಏ ರೈತ ಯಾಕೆ ಆತ್ಮಹತ್ಯೆ ಮಾಡ್ಕೋತನ? ಸ್ವಾಮಿನಾಥನ ವರದಿಯನ್ನ ಇದೇಗ ಗೋವಿಂದ ಕಪ್ಪೇರ್ ಅವರು ಬಿಜೆಪಿ ಲೀಡರ್, ಅವ ಹೇಳ್ದ, ನಾನು ಬಿಜೆಪಿ ಲೀಡರ್ಪ, ನಮ್ಮ ನರೇಂದ್ರ ಮೋದಿ ಸ್ವಾಮಿನಾಥನ ವರದಿ ಜಾರಿಗೆ ತರ್ತು ಅಂದ. ಇಲ್ಲಿವರೆಗೆ ತರಲಿಲ್ಲ. ಸ್ವಾಮಿನಾಥನ ವರದಿ ಒಳಗ ನಮ್ಮ ಭೂಮಿ ವ್ಯಾಲ್ಯೂಯೇಷನ್, ನಮ್ಮ ಜೊತೆಗೆ ನೇಗಲ, ಈ ರೀತಿ ಎಲ್ಲವನ್ನ ಖರ್ಚು ವೆರ್ಸ್ ತೆಗೆದ ರೈತಗ ಉಳಿಬೇಕಷ್ಟು. ಒಬ್ಬ ನೌಕರಿ ಮಾಡ್ತಾನಂದ್ರ ಅವಂದ್ 50,000 ಪಗಾರ ಉಳಿಬೇಕು. ಆ ರೀತಿ ಭೂಮಿ ಒಳಗ ಅವ ಬೀಜ ಹಾಕಿದಪ್ಪ ಅಂತಂದ್ರ ಭೂಮಿ ವ್ಯಾಲ್ಯೂಯೇಷನ್ ಏನ? ಭೂಮಿ ವ್ಯಾಲ್ಯೂಯೇಷನ್ ಅಲ್ಲ, ಮತ್ತ ಪುಕ್ಕಟ ಬೆಳೆದ್ ಕೊಡಾಕೇನ್ ಬೇಡ್ಕೊಂಡು ನಾವ? ಇಲ್ಲ, ನಾವು ಬದುಕ್ಬೇಕಲ್ಲ, ಅವ್ರಂಗ ನಾವು ಆರಾಮ ಇರ್ಬೇಕಾಗೈತಿ. ನಾವ್ಯಾಕೆ ಸಾಯ್ಬೇಕಪ್ಪ? ಸಾಯ್ಬಾರ್ದಪ್ಪ ಅಂತಂದ್ರ ಅವರೆಲ್ಲರೂ ಕೂಡಿ ಮಾಡಕ್
ಕ್ರಾಸಿಗೆ ಸ್ಟಾರ್ಟ್ ಆಗ್ತದೆ. ಚಿಟ್ಟಿ ಕ್ರಾಸ್ ಭಾಳ ಜೋರಾಗೈತಿ.
ಇಲ್ಲಿ ಬರ್ತಾರ ಬರ್ರಿ. ಏನ್ ಬರ್ರಿ.
ಅವ್ರಿಗೆ ಗೊತ್ತಾಗೈತಿ, ಈಗ ಜನಾಂದೋಲನ ಆಗದೈತಿ, ಯಾರಿಗೆ ಹಸ್ಕೋದಿಲ್ಲ. ನಾವು ಅನಿವಾರ್ಯ ಬರಿಯಾತಾರ ಇಲ್ಲಿ ಕುತ್ಕೊಂಡು ಗುರ್ಲಾಪುರದಾಗ.
ರೋಡಿಗೆ ಪೆಂಡಲ್ ಬರ್ದಿದ್ದು ಇತಿಹಾಸ ಇರ್ಲಿ. ಯಾವ ಹೋರಾಟದಾಗೂ ರೋಡ್ ಮ್ಯಾಗ ಪೆಂಡಲ್ ಹಾಕಿಲ್ಲ. ಗೌರ್ಮೆಂಟ್ ತಾಕತ್ ಮುರಿದಿದ್ದಂದ್ರೆ ನಮ್ಮ ರೈತ ಸಂಘ ಬಿಟ್ರೆ ಯಾವ್ದು ಮುರಿದಿಲ್ಲ. ಇದು ಇತಿಹಾಸದಾಗ ಫಸ್ಟ್ ಟೈಮ್ ರಗಡ್ ಹೋರಾಟ ಮಾಡ್ಯಾರ ನೋಡಿದೀವಿ ಖರೆ.
ಇವತ್ತ ಈಗ 5 ದಿವಸ ಆತ್ ರಾಜ್ಯ ಹೆದ್ದಾರಿ ಬಂದಾಗ ಬಸ್ ಹೋಗಿಲ್ಲ ಪಾಪ.
ಅದನ್ನ ಬಿಡ್ರಿ, ಪೆಂಡಲ್ ಬಡ್ದಿದ್ ಫಸ್ಟ್ ಇದು. ಕೂತದಿವಿ, ಇನ್ನ ಉಳ್ಳಾಡಿದ್ವಿ, ಮಕ್ಕೊಂಡಿದ್ವಿ ಕರೆ. ಪೆಂಡಲ್ ಹಾಕಿ ಅವ್ರು ಬಂದ್ರೆ ಅವ್ರು ಲಗ್ನ ಮಾಡೋದು ಅಟ್ಟ ಉಳ್ದೈತೆ ಅದ್ರೊಳಗೆ ಈಗ.
ಪೆಂಡಲ್ ಹಾಕಿರ್ಲಿಕ್ಕಂದ್ರೆ ಯಾವಾಗ ಬೇಕಾದ್ರೆ ಓಡಿಸ್ಬೋದು ಅಂತ ಅವ್ರ ತಲೆಯಾಗ ಇರ್ತೈತೆ.
ಹಾರುಗೇರಿ ಪೆಂಡಲ್ ಹಾಕ್ಯಾರ ಬುದ್ಧಿ. ಕ್ರಾಸ್ ಪೆಂಡಲ್ ಹಾಕ್ಯಾರ.
ಕ್ರಾಸ್ ಪೆಂಡಲ್ ಹಾಕ್ಯಾರ.
ನಿಪ್ಪಾಣಿ, ಹುಕ್ಕೇರಿ ಎಲ್ಲ ಬಂದ್ರು.
ಎಲ್ಲ ಬಂದ್ರು.
ಚಿಕ್ಕೋಡಿ ಹೈವೇ ಬಂದ್ ಮಾಡ್ಯಾರ. ಚಿಕ್ಕೋಡಿ ಹೈವೇ ಬಂದ್. ಇಲ್ಲಿಂದ ಒಂದು ಏಳು ಎಂಟು ಟೀಮ್ ಇಲ್ಲಿಂದ ಕಳಿಸ್ಕೊಟ್ಟೆವು. 500-500 ಮಂದಿ ಟೀಮ್ ಡಿಸ್ಪ್ಯಾಚ್ ಮಾಡಿದ್ವಿ. ಇಲ್ಲೇನು ಸುಮ್ಮ ಕುಂಡೋದಿರ್ತೈತಿ, ವೇದಿಕೆ ನಡೆಯಂಗೆ ನಡೀತೈತಿ, ನೀವು ಎಲ್ಲ ಕಡೆ ಡಿಸ್ಪ್ಯಾಚ್ ಆಗಿರುತ್ತೆ ಹೇಳಿ ಎಲ್ಲ ಕಡೆ ಬಂದ್ ಮಾಡಿಸ್ಕೊಟ್ಟೆವು.
ಇಲ್ಲಿ ಎಲ್ಲ ಕಡೆ ಬಂದಾಗ.